ನಮಸ್ಕಾರ, ನನ್ನ ಹೆಸರು ವಸಂತರಾವ್ ಚವಾಣ್ ಅಂತ. Voice of People ಸಂಸ್ಥೆಯ ಅಧ್ಯಕ್ಷ ಮತ್ತು ಫೌಂಡರ್ ನಾನು. ಅದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಸಾರ್ವಜನಿಕ.
ನಮಸ್ತೆ, ನನ್ನ ಹೆಸರು ರಾಕೇಶ್ ಅಂತ. ನಾನು Voice of People ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಬಂದು ಈಗ ಮಾ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ದಸರಾದಲ್ಲಿ ಟಿಕೆಟ್ಗಳು ಸ್ವಲ್ಪ ಹಗರಣಗಳು ಇದಾಯಿತು. ಸೊ ಅದ್ರ ಬಗ್ಗೆ ನಮ್ಮ ಅಧ್ಯಕ್ಷರಿಗೆ ಮಾತಾಡ್ತಾರೆ.
ನಾವಿವಾಗ ಈ ವಿಡಿಯೋ ಮಾಡ್ತಾ ಇರೋದು ಈಗ ಆಲ್ರೆಡಿ ನಮ್ಮ ಕಾರ್ಯದರ್ಶಿ ಅವರು ಹೇಳಿದ ಮೇಲೆ ಹೇಳಿ ಹೇಳಿದಾರಲ್ಲ, ಮೈಸೂರು ದಸರಾದು ಟಿಕೆಟ್ನ ಕೆಲವು ಲೋಪದೋಷ ಆಗಿದೆ, ಅದ್ರ ಬಗ್ಗೆ ಈ ವಿಡಿಯೋನ ಹೇಳ್ತಾ ಇದ್ದೀವಿ, ಜನಗಳಿಗೆ ತಿಳಿಸ್ತಾ ಇದ್ದೀವಿ. ಅಧಿಕಾರಿಗಳಿಗೂ ಇದ್ರ ಇದ್ರ ಮುಖಾಂತರ ತಲುಪಬೇಕು, ಜನತಾ ದಸರಾ ಆಗಬೇಕು ಅನ್ನೋದು ಒಂದು ಉದ್ದೇಶ. ಇದ್ರ ಬಗ್ಗೆ ಒಂದೆರಡು ಮಾತಾಡ್ತೀವಿ. ಏನಪ್ಪಾ ಅಂತಂದ್ರೆ, ಮೈಸೂರು ದಸರಾ ಅಂತಂದ್ರೆ ವಿಶ್ವವಿಖ್ಯಾತ, ಹೊರಗಡೆಯಿಂದನೂ ಕೂಡ ಜನ ಬರ್ತಾರೆ, ನೋಡ್ತಾರೆ, ಅಷ್ಟು ದುಂಬಿ ಇರ್ತದೆ, ಜನ ಸಾಗರ ಇರ್ತದೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲಾರ ಮೇಲೂ ಇರಬೇಕು ಅಂತ ಅದೊಂಥರ ರೋಚಕವಾದ ಕ್ಷಣ ಅದು. ಸೊ ಇಂಥ ದಸರಾದಲ್ಲಿ ಜನ ಜನರಿಗೆ ಎಲ್ಲೋ ಒಂದು ಕಡೆ ಅವ್ರಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಹೇಗೆ ಅಂತ ಅಂದಾಗ, ಎಕ್ಸಾಂಪಲ್ ಮೈಸೂರು ದಸರಾ ಟಿಕೆಟ್. ಈ ದಸರಾ ನೋಡೋಕೆ ಅಂತಾನೆ ಮೈಸೂರು ದಸರಾ ಸಮಿತಿ ದಸರಾ ಸಮಿತಿಯಿಂದ ಟಿಕೆಟ್ನ ಇಶ್ಯೂ ಮಾಡ್ತಾರೆ. ಹೇಗೆ? ಆನ್ಲೈನಲ್ಲಿ. ಲಾಸ್ಟ್ ಇಯರ್ ಏನಾಯಿತು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆನ್ಲೈನ್ ಟಿಕೆಟ್ ಅಂತ ಒಂದು ಪ್ರಕಟಣೆ ಮಾಡಿದ್ರು. ಆ ಪ್ರಕಟಣೆ ಬಂದು ಇದರಲ್ಲಿದೆ ನೋಡಿ. ಇದು ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ದಸರಾ ವಿಶೇಷಾಧಿಕಾರಿ ಹಾಗೂ ಮೈಸೂರು ಜಿಲ್ಲಾಧಿಕಾರಿಗಳ ಆಗಿದ್ರು ಯಾರು, ಕೆ ವಿ ರಾಜೇಂದ್ರ ಅಂತ. ಮಾಜಿ ಮಾಜಿ ಅನ್ನೋದಕ್ಕಿಂತ ನಮ್ಮ ಆ ಹೋದ ವರ್ಷ ಯಾರು ಡಿ ಸಿ ಇದ್ರು ಕೆ ವಿ ರಾಜೇಂದ್ರ ಸರ್ ಅವರು ಒಂದು ಪ್ರಕಟಣೆ ಹೊರಡಿಸ್ತಾರೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ, ಈ ಸಲ ಮೈಸೂರು ದಸರಾನ online ticket Mysuru Dasara dot G O V dot in ಅನ್ನೋ ಒಂದು ವೆಬ್ಸೈಟ್ ಅಲ್ಲಿ ಆನ್ಲೈನ್ ಮುಖಾಂತರನೇ ನೀವು ತಗೋ ತೆಗೆದುಕೊಳ್ಬೇಕು. ಇದು ಬಿಟ್ಟು ಆಫ್ಲೈನ್ ಆನ್ಲೈನ್ ಹೊರತುಪಡಿಸಿ ಇತರ ಯಾವುದೇ ರೀತಿಯಲ್ಲಿ ಗೋಲ್ಡ್ ಕಾರ್ಡ್ ಅಥವಾ ಟಿಕೆಟ್, ಯಾವುದೇ ರೀತಿಯ ಟಿಕೆಟ್ ಆಫ್ಲೈನ್ ಅಲ್ಲಿ ಮಾರಾಟ ಮಾಡೋದಿಲ್ಲ ಅಂತ ಒಂದು ಕೊಡ್ತಾರೆ. ಸರಿ ಅಂತ ಏನ್ ಮಾಡ್ತೀವಿ ನಾವೆಲ್ಲ ಜನಗಳೆಲ್ಲ ಸೇರ್ಕೊಂಡು, ಸರಿ ಮೈಸೂರು ದಸರಾ ನೋಡೋಣ ಈ ಸಲ ಟಿಕೆಟ್ ಬುಕ್ ಮಾಡ್ಕೊಂಡು ಅಂತೇಳಿ ಟಿಕೆಟ್ ಬುಕ್ ಮಾಡೋಕ್ಕೆ ಅಂತ ನಾವು ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಓಪನ್ ಆಗುತ್ತೆ ವೆಬ್ಸೈಟು.
ಮಂಜುನಾಥ್.
ಆ ವೆಬ್ಸೈಟ್ ಓಪನ್ ಆಗ್ತಾ ಇದ್ದಂಗೆ ಟಿಕೆಟ್ ಬುಕ್ ಮಾಡೋದಂತ ಕೂತ್ಕೋತೀವಿ. ಕೂತ್ಕೊಂಡಾಗ ಏನಾಗುತ್ತೆ, ಹತ್ತು ಗಂಟೆ ಐದು ನಿಮಿಷ ಕೂತ್ಕೋತೀವಿ, ಬುಕ್ ಮಾಡ್ತಾ ಇರ್ತೀವಿ. ಬುಕ್ ಮಾಡಿದಾಗ ಏನಾಗುತ್ತೆ, ಸಡನ್ ಆಗಿ ಈ ತರ ಇರ್ತದೆ, ಈ ತರ ಇಲ್ಲಿ ಈ ತರ ಬಂದಿರ್ತದೆ, ಎನ್ಕ್ಲೋಜರ್ ವೈಸ್ ಬಂದಿರ್ತದೆ ಬುಕ್ ಮಾಡ್ಬೇಕಾದ್ರೆ. ಇಲ್ಲಿ ಟಿಕೆಟ್ ಬುಕ್ ಅಂತ ಇರ್ತದೆ. ಬುಕ್ ಅಂತ ಕೊಡ್ತಾ ಇದ್ದಂಗೆ ಏನಾಗುತ್ತೆ, ಜಸ್ಟ್ ತಿರುಗಿ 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 ಅದು ಫೈವ್ ಹಂಡ್ರೆಡ್ ಎರರ್ ಅಂತ ಬರುತ್ತೆ, ಸರ್ವರ್ ಎರರ್ ಫೈವ್ ಹಂಡ್ರೆಡ್ ಅಂತ ಬರುತ್ತೆ. ನಮ್ದು ಇಂಟರ್ನೆಟ್ ಏನೋ ಪ್ರಾಬ್ಲಮ್ ಆಗಿದೆಯಾ ಅಂದಾಗ ನಮ್ಮ ಇಂಟರ್ನೆಟ್ ಅಲ್ಲಿ ಯೂಟ್ಯೂಬ್ ಯೂಟ್ಯೂಬ್ ಎಲ್ಲ ಚೆನ್ನಾಗಿ ನಡೀತಾ ಇರ್ತದೆ. ನಮ್ದು hundred M B P S internet, Jio fibre ಚೆನ್ನಾಗಿ ಓಡ್ತಾ ಇರ್ತದೆ. ಇದೇನೋ ಹಿಂಗಾಗೋಯ್ತದ ನೋಡ್ದು ಕೂತಿರ್ತೀವಿ ಕೂತಿರ್ತೀವಿ ಒಂದು ಇಪ್ಪತ್ತು ನಿಮಿಷ ಕೂತಿ ಇಪ್ಪತ್ತೈದು ನಿಮಿಷ ಕೂತ್ಕೋತೀನಿ. ಕೊನೆಗೆ ಏನಾಗುತ್ತೆ, ಸಡನ್ ಆಗಿ ಓಪನ್ ಆಗುತ್ತೆ. ಓಪನ್ ಆಗಿ ಸೋಲ್ಡ್ ಔಟ್ ಅಂತ ಬರುತ್ತೆ, ಸೋಲ್ಡ್ ಔಟ್ ಅಂತ ಬರುತ್ತೆ. ನನ್ನ ಪ್ರಶ್ನೆ ಏನಾಗುತ್ತೆ, ಓ ನನ್ನ ಇಂಟರ್ನೆಟ್ ಸರಿ ಇಲ್ವೇನೋ, ಏನೋ ಪ್ರಾಬ್ಲಮ್ ಆಗಿದೇನೋ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಆಮೇಲೆ ಏನಾಗುತ್ತೆ, ನೆಕ್ಸ್ಟ್ ಡೇ ಹತ್ತೊಂಬತ್ತನೇ ತಾರೀಕು ಒಂದು ಪೇಪರಲ್ಲಿ ಬರುತ್ತೆ, ಏನಂತ, ಒಂದೇ ಗಂಟೆಯಲ್ಲಿ ಸಾವಿರ ಗೋಲ್ಡ್ ಕಾರ್ಡ್ ಮಾರಾಟ ಅಂತ ಬರುತ್ತೆ.
ಪ್ರೆಸ್ಸಲ್ಲಿ, ಪೇಪರಲ್ಲಿ,
ಆ ಗೋಲ್ಡ್ ಕಾರ್ಡ್ ಮಾರಾಟ ಅಂತ ಬಂದಾಗ ನನಗೆ ಆಶ್ಚರ್ಯ ಆಗುತ್ತೆ. ಅಲ್ಲ, ಇಲ್ಲಿ ಗೋಲ್ಡ್ ಕಾರ್ಡ್ ಮಾರಾಟ ಆಗಿದೆ, ಟಾರ್ಚ್ ಲೈಟ್ ಪರೇಡ್ನ ಐನೂರು ರೂಪಾಯಿ ಮುಖಬೆಲೆ ಸಾವಿರ ಟಿಕೆಟ್ ಕೂಡ ಮಾರಾಟವಾಗಿದೆ ಅಂತ ಬಂದಿದೆ. ಇದು ಹೆಂಗೆ ಹೆಂಗ್ ಸಿಕ್ಬಿಡ್ತು ಇವ್ರಿಗೆ? ನಾನು ನೋಡಿದಾಗ ಅಷ್ಟೊಂದು ಟಿಕೆಟ್ಸ್ ಇತ್ತಲ್ಲ ಅಂತ ಎಲ್ಲ ನೋಡ್ತೀನಿ. ನಾನು ನೋಡಿದಾಗ ಇದ್ರಲ್ಲಿ ನೋಡಿ ಎನ್ಕ್ಲೋಜರ್ ವೈಸ್ ಇದೆ. ಈ ಎನ್ಕ್ಲೋಜರ್ ವೈಸ್ ಒಂದು ಬ್ಲೂ ಪ್ರಿಂಟ್ ಇಟ್ಟಿದ್ರು ಅವರು, ಇಂತಿಂತ ಎನ್ಕ್ಲೋಜರ್ ಇಷ್ಟಿಷ್ಟು ಟಿಕೆಟ್ಸ್ ಇದೆ ಅಂತ. ಅಂದಿನ ಹದಿನೆಂಟನೇ ತಾರೀಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಟಿಕೆಟ್ ಬುಕ್ ಮಾಡಬೇಕಾದ್ರೆ ಅಲ್ಲಿ ಒಂದು ಬ್ಲೂ ಪ್ರಿಂಟ್ ಇಟ್ಟಿದ್ರು, ಇಷ್ಟಿಷ್ಟು ಅಂತ. ಟೋಟಲಿ ಬಂದು ಹದಿನೈದು ಸಾವಿರದ ಐನೂರು ಟಿಕೆಟ್, ಹದಿನೈದು ಸಾವಿರದ ಐನೂರು ಟಿಕೆಟು. ಅದು ಕೇವಲ ಟಾರ್ಚ್ ಲೈಟ್ ಪರೇಡ್ ಅದಕ್ಕೆ ಅಂತಾನೆ ಇತ್ತು. ಯಾಕಂದ್ರೆ ದೊಡ್ಡ ಗ್ರೌಂಡ್ ಅದು, ಎಲ್ ಐ ಸಿ ಬಿಲ್ಡಿಂಗ್ ಈ ಕಡೆ ಇದೆಯಲ್ಲ, ದೊಡ್ಡ ಗ್ರೌಂಡ್ ಅದು ಬನ್ನಿಮಠದಲ್ಲಿ, ಅಷ್ಟಿಟ್ಟಿದ್ರು. ನಾವು ಹದಿನೈದು ಸಾವಿರದ ಐನೂರು ಟಿಕೆಟ್ ಎಲ್ಲೋಯ್ತು, ಇಲ್ಲಿ ನೋಡಿದ್ರೆ ಸಾವಿರ ಟಿಕೆಟ್ ಅಂತ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡಿದೆ. ಅದಾದ್ಮೇಲೆ ನಾನೇನು ಮಾಡಿದೆ, ನನ್ಗೆಲ್ಲೋ ಒಂದ್ ಕಡೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನಿಸ್ತು. ಒಂದ್ ಇಬ್ರು ಮೂರು ಜನಕ್ಕೆ ನಮ್ಮ ಸ್ನೇಹಿತರಿಗೆ ಹೇಳ್ದೆ ಹಿಂಗೆ ಆಗಿದೆ, ಈ ಥರ ಆಗಿದೆ ಅಂತ. ಕೆಲವರು ನಮ್ಮ ಟೆಕ್ಕಿ ಡಿಪ ಟೆಕ್ಕಿಯವರು, I T ಇಲ್ಲಿರೋರೆಲ್ಲ ಹೇಳಿದ್ರು, ಫೈವ್ ಹಂಡ್ರೆಡ್ ಎರರ್ ಅಂತ ಬರೋದು ಅವರು ಸರ್ವರ್ ಆಫ್ ಮಾಡಿದಾಗ ಅಥವಾ ಸರ್ವರಿಂದ ಏನಾದ್ರು ಗೋಲ್ಮಾಲ್ ಆಗಿರ್ತದೆ, ಸ್ವಲ್ಪ ಇದನ್ನ ಡೀಪಾಗಿ ಹೋಗಿ ಅಂತಂದ್ರು. ನಾನೇನು ಮಾಡಿದೆ, ಇಮ್ಮಿಡಿಯೇಟ್ ಆಗಿ ನಮ್ಮ Voice of People ಸಂಸ್ಥೆಯಿಂದ ಮಾಹಿತಿ ಹಕ್ಕು ಎರಡ್ ಸಾವಿರದ ಐದರ ಅಡಿಯಲ್ಲಿ ನಾನು ಮಾಹಿತಿ ಕೇಳಿದೆ. ಯಾರಿಗೆ? ಮೈಸೂರು ದಸರಾ ಸಮಿತಿಯ ವಿಶೇಷ ಅಧಿಕಾರಿ ಆಗಿದ್ದಂಥ ಅಂದಿನ ಜಿಲ್ಲಾಧಿಕಾರಿ ಯಾರಿದ್ರು, ಕೆ ವಿ ರಾಜೇಂದ್ರ ಅವ್ರಿಗೆ ಮಾಹಿತಿ ಕೇಳಿದಾಗ, ಮಾಹಿತಿ ಬಂದಾಗ ನನಗೆ ತುಂಬ ಅತಿ ದೊಡ್ಡ ಶಾಕ್ ಆಯಿತು.
ಹ್ಞೂ ಪತ್ರಿಕಾಗೋಷ್ಠಿ.
ಎಂಥ ಮಾಹಿತಿ ಬಂತು ಅಂತಂದರೆ, ಅಷ್ಟು ಟಿಕೆಟ್ಸ್ ಇತ್ತು. ಅಷ್ಟು ಟಿಕೆಟ್ಸಲ್ಲಿ ನೋಡಿ, ಇವೆಲ್ಲ ನಾನು ಆರ್ ಟಿ ಎಲ್ ಹಾಕಿರೋದು, ವಿಶ್ವ ವಾಯ್ಸ್ ಆಫ್ ಪೀಪಲಿಂದ ನಾವು ನಮ್ಮ ಸಂಸ್ಥೆಯಿಂದ ಆರ್ ಟಿ ಎಲ್ ಹಾಕಿದ್ದೀವಿ. ಎಲ್ಲ ಪ್ರತಿಯೊಂದನ್ನು ಹಾಕಿ ಪ್ರತಿಯೊಂದು ಕೇಳಿ ಅವ್ರ ಕಡೆಯಿಂದ ಪ್ರತಿಯೊಂದು ರಿಪ್ಲೈಗಳು ಬಂತು. ಆ ರಿಪ್ಲೈಗಳು ಬಂದಾಗ ನನಗೆ ಶಾಕ್ ಆಗಿದ್ದು ನೋಡಿ ಈ ಮಾಹಿತಿ ಇದು ನೋಡಿ, ಸ್ವಲ್ಪ ಝೂಮ್ ಮಾಡಿ ಸರ್ ಇದನ್ನು.
ಝೂಮ್ ಮಾಡಿ. ಇದರಲ್ಲಿ ಈ ಮಾಹಿತಿ ಎಲ್ಲಿ ಸಿಕ್ತು ನನಗೆ ಅಂತಂದ್ರೆ, ಆರ್ ಟಿ ಐಯಲ್ಲಿ ನಾನು ಕೇಳಿದಾಗ ಇವರು ಕೊಟ್ಟಂತಹ ಮಾಹಿತಿ ಎನ್ಕ್ಲೋಜರ್ ವೈಸ್ ನನಗೆ ಯಾವ್ಯಾವ ticket, gold ticket three thousand rupees ticket, five hundred rupees ticket, ಇನ್ವೈಟಿಗಳಿಗೆ ಎಷ್ಟು ಕೊಟ್ಟಿದ್ದೀರಾ, ಪ್ರತಿಯೊಂದು ಎನ್ಕ್ಲೋಸರ್ ವೈಸ್ ಕೊಡಿ ಅಂದಾಗ ಅವರು ಕೊಟ್ಟಿರೋ ಮಾಹಿತಿ ಈ ಕಡೆ ಈ ಕಡೆ ನೋಡಿ.
ಟಾರ್ಚ್ ಪೆರೇಡ್ ವೆಹಿಕಲ್ ಇದು ಬ್ಯಾಕ್ ಸೈಡು
ಇಲ್ಲಿ ಜಿಲ್ಲಾಧಿಕಾರಿಯ ಪರವಾಗಿ ಮೈಸೂರು ಜಿಲ್ಲೆ ನೋಡಿ, ಮೈಸೂರು ಮಾಹಿತಿ ಹಕ್ಕು ಕಾಯ್ದೆ ಮೇರೆಗೆ ಇವ್ರು ಕೊಟ್ಟಿದ್ದಾರೆ. ಇದನ್ನು ತಗೊಂಡು ನಾನು ಒಂದು ಎಕ್ಸೆಲ್ ಚಾರ್ಟ್ ಮಾಡಿದೆ. ಸೇಮ್ ಮಾಹಿತಿನ ಎಕ್ಸೆಲ್ ಅಲ್ಲಿ ಹಾಕೊಂಡೆ, ಯಾಕಂದ್ರೆ ನಮ್ಮ ಜನಗಳಿಗೆ ಅದನ್ನ ಮಾಹಿತಿ ಕೊಡೋಣ ಅಂತ ಎಕ್ಸೆಲ್ ತಗೊಂಡೆ. ನೋಡಿ, ಎಕ್ಸೆಲ್ ತಗೊಂಡಿದ್ದು ತಗೊಂಡು ನಾನು ರೆಡಿ ಮಾಡಿದ್ದೀನಿ ನೋಡಿ ಈ ಚಾರ್ಟ್. ನೋಡಿ ಸರ್, ಕಾಣಿಸ್ತಾ ಇದೆಯಾ? ಇದರಲ್ಲಿ ಏನಿದೆ ನೋಡಿ, ನಾನು ಹೇಳ್ತೀನಿ. ಇದರಲ್ಲಿ ಏನಿದೆ ನೋಡಿ, ಸಾರ್ವಜನಿಕರಿಗೆ ಮೀಸಲಿಟ್ಟ ಟಿಕೆಟ್ಗಳು ಗೋಲ್ಡ್ ಕಾರ್ಡ್ ಆರು ಸಾವಿರ ರೂಪಾಯಿ ಸಾವಿರದ ಇನ್ನೂರ ಅರವತ್ತು. ರಾಜಕಾರಣಿಗಳು, ಅಧಿಕಾರಿಗಳು, ವಿ ಐ ಪಿಗಳು, ಇನ್ವೈಟಿಗಳು, ಅವ್ರಿಗೆ ಇವ್ರಿಗೆ ಅಂತ ಮೂರ್ ಸಾವಿರ ಟಿಕೆಟ್ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಸಾರ್ವಜನಿಕರು ಕಮ್ಮಿ, ಇವ್ರುಗಳು ಜಾಸ್ತಿ. ಸಾರ್ವಜನಿಕ ಮಾರಾಟವಾದ ಟಿಕೆಟ್ ಸಾವಿರದ ಇನ್ನೂರ ಅರವತ್ತು ಟಿಕೆಟ್ ಮಾರಾಟ ಆಯ್ತು ಸರ್, ಆನ್ಲೈನ್ ಅಲ್ಲಿ ಅಷ್ಟು ಮಾರಾಟ ಆಯ್ತು. ಓಕೆ, ನೆಕ್ಸ್ಟ್ ನೋಡಿ, ಮೈಸೂರು ಪ್ಯಾಲೇಸ್ ಮೂರ್ ಸಾವಿರ ಮತ್ತೆ ಎರಡ್ ಸಾವಿರ ಟಿಕೆಟ್ ಬಿಟ್ಟಿದ್ರು. ಸಾರ್ವಜನಿಕರಿಗೆ ಇಟ್ಟಿರೋ ಟಿಕೆಟ್ ಒಂಬತ್ತು ಸಾವಿರದ ಏಳ್ನೂರ ನಲವತ್ತೈದು, ಒಂಬತ್ತು ಸಾವಿರದ ಏಳ್ನೂರ ನಲವತ್ತ ಐದು. ಎಲ್ಲಿ ಇದು? ಮೈಸೂರು ಪ್ಯಾಲೇಸ್ ಒಳಗಡೆ. ಮತ್ತೆ ಆ ಜಂಬೂ ಸವಾರಿ ಬರ್ಬೇಕಾದ್ರೆ ಲೆಫ್ಟ್ ಆ ಕಡೆ ಈ ಕಡೆ ಇರ್ತಾರಲ್ಲ, ಅಪ್ ಟು ಜಂಬೂ ಬಂಬೂ ಬಜಾರ್ ರೋಡ್ ಬರುತ್ತಲ್ಲ, ಅಲ್ಲಿ ತನಕ ಬನ್ನಿ ಮಠ ತನಕ ಸೈಡಲ್ಲಿ ಇದಾಕಿರ್ತಾರೆ, ವಾಲ್ಗಳು ಹಾಕಿರ್ತಾರೆ.
ಬನ್ನಿ ಮಠ ವಿಚಾರಗಳು
ಜೊತೆಗೆ ಅರಮನೆ ಒಳಗಡೆ, ಅರಮನೆ ಸುತ್ತಮುತ್ತ ಆ ಇದು ಪೆಂಡಾಲ್ ಹಾಕಿ ಚೇರ್ಗಳೆಲ್ಲ ಹಾಕಿರ್ತಾರೆ. ಎರಡ್ ಸಾವಿರದ ಮೂರ್ ಸಾವಿರ ಸಾರ್ವಜನಿಕರಿಗೆ ಮೀಸಲಿಟ್ಟಿದ್ದು ಒಂಬತ್ತು ಸಾವಿರದ ಏಳ್ನೂರ ನಲವತ್ತೈದು. ಆದರೆ ವಿ ಐ ಪಿ, ಇನ್ವೈಟಿಗಳು, ಆ ಅಧಿಕಾರಿಗಳು ಅವ್ರುಗಳಿಗೆಲ್ಲರೂ ಮೂವತ್ತಾರು ಸಾವಿರದ ಐದು.
ಅರಮನೆ ಪ್ರತಿನಿಧಿಗಳು
ಸಾ ಆದ್ರೆ ನೋಡಿ ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿ, ಒಂಬತ್ತು ಸಾವಿರದ ಏಳ್ನೂರ ನಲವತ್ತೈದು ಸಾರ್ವಜನಿಕರಿಗೆ ಇಟ್ಟಿದ್ದಾರೆ. ಆದ್ರೆ ಅವರಿಗೆ ಆನ್ಲೈನ್ ಅಲ್ಲಿ ಮಾರಾಟವಾಗಿರೋದು ಸಾವಿರದ ಮುನ್ನೂರ ಐವತ್ತೈದು ಟಿಕೆಟ್, ಸಾವಿರದ ಮುನ್ನೂರ ಐವತ್ತೈದು ಟಿಕೆಟ್. ಮಿಕ್ಕ ಟಿಕೆಟ್ ಎಷ್ಟು? ಎಂಟು ಸಾವಿರದ ಮುನ್ನೂರ ಎಪ್ಪತ್ತು ಮುನ್ನೂರ ತೊಂಬತ್ತು. ಎಂಟು ಸಾವಿರದ ಮುನ್ನೂರ ತೊಂಬತ್ತು ಟಿಕೆಟ್ ವ್ಯಾಲ್ಯೂ ಎಷ್ಟು ಗೊತ್ತಾ? ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತು ಸಾವಿರ. ಇದು ಯಾರಿಗೋಯ್ತು? ನೆಕ್ಸ್ಟ್ ಟಾರ್ಚ್ ಲೈಟ್ ಪರೇಡ್ ಐನೂರು ರೂಪಾಯಿ ಟಿಕೆಟ್. ಇದನ್ನ ನಾನು ಬುಕ್ ಮಾಡಕ್ ಹೋದಾಗ ನನಗೆ ಸಿಗ್ಲಿಲ್ಲ, ನಾನು ನಿಮ್ಗೆ ಹೇಳಿದ್ನಲ್ಲ ಅದು. ಇದು ನೋಡಿ, ಹದಿನೈದು ಐದು ಸಾವಿರದ ಐನೂರು ಟಿಕೆಟ್ ಅಂತ ಹೇಳಿದ್ನಲ್ಲ, ಅದು ಕೆಲವೊಂದು ಅದು ಇದು ಸೀಟ್ಗಳು ಸರಿಯಿಲ್ಲ ಅದು ಇದು ಅಂದ್ಬಿಟ್ಟು ಹದಿನಾಲ್ಕು ಸಾವಿರದ ಆರ್ನೂರ ತೊಂಬತ್ತೆಂಟು ಟಿಕೆಟ್ ಇವರು ಆ ಸಾರ್ವಜನಿಕರಿಗೆ ಅಂತಾನೆ ಮೀಸಲಿಟ್ಟ ಟಿಕೆಟ್ಗಳು ಇವು ಹದಿನಾಲ್ಕು ಸಾವಿರದ ಆರ್ನೂರ ತೊಂಬತ್ತೆಂಟು. ವಿ ಐ ಪಿ, ಇನ್ವೈಟಿ ವಿ ವಿ ಐ ಪಿ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಮೀಸಲಿಟ್ಟ ಟಿಕೆಟ್ ಹದಿನೈದು ಸಾವಿರದ ನೂರ ಐವತ್ತ ಎರಡು. ಸಾರ್ವಜನಿಕ ಅಧಿ ಅತಿಥಿಗಳಿಗೆ ಎಲ್ಲರಿಗೂ ಸೇರಿ ಇಷ್ಟು ಇಟ್ಟಿದ್ದಾರೆ. ಇನ್ನು ಇಲ್ಲಿ ಕ್ಲೀನಾಗಿ ಅಬ್ಸರ್ವ್ ಮಾಡಿ ಸರ್, ಸಾರ್ವಜನಿಕರಿಗೆ ಮಾರಾಟ ಮಾಡಿದ ಟಿಕೆಟ್ಗಳು ಕೇವಲ ಎರಡು ಸಾವಿರದ ಎರಡು ಎರಡು ಸಾವಿರದ ಎರಡು ಟಿಕೆಟ್ ಮಾತ್ರ. ಅವ್ರಿಗೆ ಮೀಸಲಿಟ್ಟಿದ್ದು ಎಷ್ಟು ನೋಡಿ, ಹದಿನಾಲ್ಕು ಸಾವಿರ. ಆದರೆ ಮಾರಾಟ ಮಾಡಿದ್ದು ಇಷ್ಟು. ಸೊ ರಿಮೈನಿಂಗ್ ಎಷ್ಟು? ಹನ್ನೆರಡು ಸಾವಿರದ ಆರುನೂರ ತೊಂಬತ್ತ ಆರು ಟಿಕೆಟ್. ಯಾರಿಗೋಯ್ತು, ಎಲ್ಲಿಗೋಯ್ತು? ಅದ್ರದ್ದು ವ್ಯಾಲ್ಯೂ ಏನು? ಅರವತ್ಮೂರು ಲಕ್ಷದ ನಲವತ್ತೆಂಟು ಸಾವಿರ. ಟೋಟಲಿ ಬಂದು ಎರಡು ಕೋಟಿ ಅರವತ್ತ ಮೂರು ಲಕ್ಷದ ಮೂವತ್ತ ಎಂಟು ಸಾವಿರ ಹಣ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆ.
ಗೌರ್ಮೆಂಟಿಗೆ ಲಾಸ್ ಆಗಿದೆ.
ಒಂದು ಜನರಿಗೆ ಇದರಿಂದ, ಜನರು ಇದರಿಂದ ವಂಚಿತ ಆಗಿದ್ದಾರೆ. ಮೈಸೂರು ದಸರಾ ಟಿಕೆಟ್ ಇಲ್ಲದೆ ಜನರು ಬ್ಲಾಕ್ ಅಲ್ಲಿ ತಗೊಂಡಿದ್ದಾರೆ. ಇಲ್ಲಿ ಅಬ್ಸರ್ವ್ ಮಾಡಿ, ಪರ್ಸೆಂಟೇಜ್ ವೈಸ್ ಹೋದಾಗ ನೋಡಿ, ಸಾರ್ವಜನಿಕ ಮೀಸಲಿಟ್ಟ ಟಿಕೆಟ್ಗಳು ಪರ್ಸೆಂಟ್ಗಳು ಮೂವತ್ತೆರಡು ಪರ್ಸೆಂಟ್ ಓವರ್ ಆಲ್. ಆದ್ರೆ ಅವ್ರು ಕೊಟ್ಟಿರೋದು ಬರೀ ಆರು ಪರ್ಸೆಂಟ್, ಬರೀ ಆರೇ ಪರ್ಸೆಂಟ್ ಜನಗಳಿಗೆ ಟಿಕೆಟ್ನ ಇವರು ಇಶ್ಯೂ ಮಾಡಿರೋದು. ರಾಜಕಾರಣಿಗಳಿಗೆ, ವಿ ಐ ಪಿಗಳಿಗೆ, ಅತಿಥಿಗಳಿಗೆ, ಅಧಿಕಾರಿಗಳಿಗೆ, ಅವ್ರಿಗೆ ಇವ್ರಿಗೆ ಅಂತ ಹೇಳಿ ಅರವತ್ತೆಂಟು ಪರ್ಸೆಂಟ್ ಮೀಸಲಿಟ್ಟಿದ್ದಾರೆ. ಅವ್ರು ಕೊಟ್ಟಿರೋದು ತೊಂಬತ್ನಾಲ್ಕು ಪರ್ಸೆಂಟ್ ಸರ್. ಎಲ್ಲೋಯ್ತು ಅಂತ ಕೇಳಿದ್ರೆ ನಾನು ನೋಡಿ, ಇಲ್ಲೋಗಿದೆ. ಇಲ್ಲಿ ಹೇಗೆ ಹೋಗಿದೆ, ಯಾವ ತರ ಹೋಗಿದೆ, ಯಾವ ತರ ಹೋಗಿದೆ ಅಂತಂದ್ರೆ, ಇನ್ ಕೇಸ್ ಇದ್ರೆ ಅಲ್ಲಿ ಅವೈಲೇಬಲ್ ಇರ್ಬೇಕಲ್ಲ. ಮೈಸೂರು ದಸರಾ ಎಲ್ಲ ಸೋಲ್ಡ್ ಔಟ್ ಅಂತ ಏನಕ್ಕೆ ಬಂತು ನೋಡಿ, ಸೋಲ್ಡ್ ಔಟ್ ನೋಡಿ, ಇಲ್ಲಿ ನೋಡಿ, ಸೋಲ್ಡ್ ಔಟ್ ಸೋಲ್ಡ್ ಔಟ್ ಅಂತ ಏನಕ್ಕೆ ಬಂತು ಗೊತ್ತಾಗಿದೆ ಸರ್? ಅಲ್ಲಿ ಟಿಕೆಟೇ ಇಲ್ಲ, ಅಲ್ಲಿ ಸೋಲ್ಡ್ ಔಟ್ ಅಂತ ಬಂದು ತೋರಿಸ್ತೆ ತೋರಿಸಿದ್ದಾರೆ ಇವರು ವೆಬ್ಸೈಟ್ ಅಲ್ಲಿ. ಫೈವ್ ಹಂಡ್ರೆಡ್ ಸರ್ವರ್ ಎರರ್ ಅಂತ ಬಂದು ಲಾಸ್ಟ್ ಅಲ್ಲಿ ಸೋಲ್ಡ್ ಔಟ್ ಅಂತ ಬಂತು. ಎಲ್ಲೋಯ್ತು ಹಾಗಾದ್ರೆ? ಎಷ್ಟು ಮೋಸ ಮಾಡ್ತಾ ಇದಾರೆ, ಎಷ್ಟು ಇದು ಮಾಡ್ತಾ ಇದಾರೆ. ಸೊ ಟೋಟಲ್ ಎರಡು ಕೋಟಿ ಅರವತ್ಮೂರು ಲಕ್ಷದ ಮೂವತ್ತೆಂಟು ಸಾವಿರ ಎಲ್ಲಿಗೆ ಹೋಯ್ತು ಅಲ್ವಾ ಸರ್? ಇದನ್ನ ಈ ವಿಚಾರವಾಗಿ ನಾನೇನ್ ಮಾಡಿದೆ, ಜಿಲ್ಲಾಧಿಕಾರಿಗಳು, ಅಂದಿನ ಜಿಲ್ಲಾಧಿಕಾರಿಗಳಿದ್ರಲ್ಲ ಕೆ ವಿ ರಾಜೇಂದ್ರ ಅವ್ರಿಗೆ ನಾನು ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿದೆ ಸರ್. ಒಂದು ದೂರಿನ ತರ ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿದೆ. ಅದರಲ್ಲಿ ಪ್ರತಿಯೊಂದು ಸಂಬಂಧಪಟ್ಟ ಪ್ರತಿಯೊಂದು ದಾಖಲೆಗಳನ್ನ ನಾನು ಅವ್ರಿಗೆ ಅಟ್ಯಾಚ್ ಮಾಡಿ ನೋಡಿ, ಹನ್ನೆರಡನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಕ್ಟೋಬರಲ್ಲಿ ದಸರಾ ನಡೀತು.
ಡೇಟ್ ತೋರಿಸಿ
ನಾಲ್ಕು ತಿಂಗಳು ನನಗೆ ಮಾಹಿತಿ ಕಲೆ ಹಾಕಕ್ಕೆ ಬೇಕಾಗಿತ್ತು ಕಂಪ್ಲೀಟ್ ಆಗಿ. ಅದಾದಮೇಲೆ ಎರಡು ಫೆಬ್ರವರಿಲಿ, ಈ ವರ್ಷ ಫೆಬ್ರವರಿ ನಾನು ಇವರಿಗೆ ಲೆಟರ್ ಹಾಕಿದ್ವಿ, Voice of People ಇಂದ ಲೆಟರ್ ಹಾಕಿದ್ವಿ. ಪ್ರತಿಯೊಂದು ರಿಜಿಸ್ಟರ್ ಪೋಸ್ಟ್ ಮಾಡಿದ್ವಿ. ರಿಜಿಸ್ಟರ್ ಪೋಸ್ಟ್ ಮಾಡಿದ್ಮೇಲೆ ನೋಡಿ, ರಿಜಿಸ್ಟರ್ ಪೋಸ್ಟ್ ಮಾಡಿದ್ದಕ್ಕೆ ಸಾಕ್ಷಿ ಇದೆ, ಅವ್ರಿಗೆ ತಲುಪಿರೋದಕ್ಕೆಲ್ಲ ಸಾಕ್ಷಿ ಇದೆ, ಪ್ರತಿಯೊಂದು ಇದೆ ಪೋಸ್ಟ್ ಆಫೀಸಿಂದ. ಇವರು ಏನೂ ರಿಪ್ಲೈ ಮಾಡಲಿಲ್ಲ, ಏನೂ ರಿಪ್ಲೈ ಮಾಡಲಿಲ್ಲ.
ಮತ್ತೆ ರಿಮೈಂಡರ್ ಕಾಲ್ ಮಾಡಬೇಕಾಯ್ತು.
ಎಲ್ಲಿ ತನಕ? ಒಂದು ತಿಂಗಳು ಕಾದ್ವಿ ಸರ್, ಒಂದು ತಿಂಗಳು ಹತ್ತು ದಿನ ಕಾದ್ವಿ, ಟೋಟಲ್ ನಲ್ವತ್ತು ದಿನ ಕಾದ್ವಿ ಸರ್.
ರಿಮೈಂಡರ್
ಅದಾದ್ಮೇಲೆ ಮತ್ತೆ ಏನ್ ಮಾಡಿದ್ವಿ, ಮಾರ್ಚ್ಗೆ ಹೋದ್ವಿ. ಸರ್ ನೀವೇನೂ ರಿಪ್ಲೈ ಮಾಡಿಲ್ವಲ್ಲ, ಸೊ ಇದು ನಿಮ್ಗೆ ರಿಮೈಂಡರ್ ಲೆಟರ್, ಒಂದು ಇನ್ನೊಂದು ರಿಕ್ವೆಸ್ಟ್ ಲೆಟರ್ ರಿಮೈಂಡರ್ ಅಂತ ಒಂದು ತೊಗೊಂಡು ಕೊಟ್ವಿ. ಅವತ್ತು ಬೈ ಹ್ಯಾಂಡೇ ಕೊಟ್ವಿ, ಡಿ ಸಿ ಅವ್ರಿಗೆ ಕೊಟ್ವಿ, ಕೆ ವಿ ರಾಜೇಂದ್ರ ಅವ್ರಿಗೆ ಬೈ ಹ್ಯಾಂಡೇ ಇದ್ರ ಜೊತೆ ಹಳೇದೆಲ್ಲ ತೊಗೊಂಡು ಕೊಟ್ವಿ. ಜಸ್ಟ್ ಅವ್ರು ನೋಡ್ಬಿಟ್ಟು ಎಲ್ಲ ನೋಡ್ಬಿಟ್ಟು ಒಂದು ಮಾತಂದ್ರು, ನೀವು ತನಿಖೆ ಮಾಡಿಸೋ ಹಾಗಿದ್ರೆ ಆನ್ಲೈನ್ ಅಂತ ಶುರು ಆಯ್ತಲ್ಲ ಡೇ ಒನ್, ನನ್ಕಿಂತ ಹಿಂದೆ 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 ಡಿ ಸಿಗಳಿದ್ರಲ್ಲ ಅಲ್ಲಿಂದ ತನಿಖೆ ಮಾಡಿಸಿ, ಅವಾಗ ನಾನು ತನಿಖೆಗೆ ನಾನು ಸಿದ್ಧ ಅಂದ್ರು. ನನಗೆ ಯಾಕೆ ಸರ್ ಹಳೇದು, ನನಗೆ ಎಲ್ಲಿ ಮೋಸ ಆಗಿದೆ ಅಲ್ಲಿಂದ ತಾನೇ ನನಗೆ ಬೇಕಾಗಿರೋದು. ನನಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ನನಗೆ ಟಿಕೆಟ್ ಸಿಗಲಿಲ್ಲ, ನಾನು ವಂಚಿತ ಆದೆ, ನಾನು ಕಂಡಿಡಿದೆ. ಸೊ ನಾನು ಅದನ್ನು ಕೇಳ್ತಾ ಇದ್ದೀನಿ. ಆಮೇಲೆ ಹೇಳ್ತಾರೆ ಈಗ ಎಲೆಕ್ಷನ್ ಇದೆ. ಯಾವ ಎಲೆಕ್ಷನ್ ಸರ್ ಅವಾಗಿದ್ದು? M P election. M P election ಇದೆ, ಎಲೆಕ್ಷನ್ ಆದಮೇಲೆ ನೋಡೋಣ, ನಮ್ಮ ಪಿ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ ಅಂತ ಎಂದು ನಮ್ಗೆ ಅಲ್ಲಿಂದ ಕಳಿಸೋದು.
ಟಿಕೆಟ್ ಆನ್ಲೈನಲ್ಲಿ ಸೋಲ್ಡ್ ಔಟ್ ಮಾಡ್ತಾ ಇರೋದು.
ನೋಡಿದ್ವಿ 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 ನೋಡಿದ್ವಿ, ಇದುವರೆಗೂ ಸರ್ ಒಂದು ರಿಪ್ಲೈ ಬಂದಿಲ್ಲ. ಇವ್ರಿಗೆಲ್ಲ ಇಷ್ಟೊಂದು ಟಿಕೆಟ್ ಕೊಟ್ರಲ್ಲ, ಎಲ್ಲಿಗೋಯ್ತು, ಯಾರ್ಯಾರಿಗೋಯ್ತು? ಅವ್ರ ಕಾರ್ಯಕರ್ತರಿಗೆ, ಅಧಿಕಾರಿಗಳಿಗೆ, ಅವರ ರಿಲೇಟಿವ್ಸ್ಗಳಿಗೆ. ಹಾಗಾದ್ರೆ ಜನಸಾಮಾನ್ಯರು ಏನ್ ಮಾಡ್ಬೇಕು ಸರ್? ಜನಸಾಮಾನ್ಯರು ರಸ್ತೆಯಲ್ಲಿ ನಿಂತ್ಕೊಂಡು ನೋಡಕ್ ಮಾತ್ರ ಅರ್ಹರ ಅಲ್ವಾ? ಜನಸಾಮಾನ್ಯರಿಗೆ ಟಿಕೆಟ್ ಕೊಟ್ಟಿದ್ರೆ ಎರಡು ಕೋಟಿ ಅರವತ್ತೆಂಟು ಲಕ್ಷ ಸರ್ಕಾರದ ಬೊಕ್ಕಸಕ್ಕೆ ಬರ್ತಿತ್ತಲ್ವಾ? ಆ ನಮ್ಮದೇ ದುಡ್ಡಲ್ಲಿ ನಮ್ಮದೇ ದುಡ್ಡನ್ನ ತೆರಿಗೆ ಮುಖಾಂತರ ನೀವು ತಗೋತೀರಾ, ಪ್ರತಿಯೊಂದು ಇದಕ್ಕೂ ತಗೋತೀರಾ, ತಗೊಂಡ್ಮೇಲೆ ನಮ್ಮದೇ ದುಡ್ಡಿಂದ ಅನುದಾನ ಮಾಡ್ತೀರಾ ಸರ್ಕಾರ ಇದಕ್ಕೆ ಅಂತ. ಇಲ್ಲಿ ಇನ್ನೊಂದು ಟಿಕೆಟ್ ಇದೆ ನೋಡಿ, ಈ ಸಲ ಸರಳ ಪೇಪರ್ ಬಂದಿದೆ, ಎರಡನೇ ತಾರೀಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಂದಿದೆ. ಈ ಸಲ ಸರಳ ದಸರಾ ಸಾಂಪ್ರದಾಯಿಕವಾದ ದುಬಾರಿ ದಸರಾ ಅಂತ ಕೊಟ್ಟಿದ್ದಾರೆ ಯಾರು? ರಾಜೇಂದ್ರ ಸರ್. ಇದರಲ್ಲಿ ಹೇಳಿದ್ದಾರೆ ಇವರು, ಅನುದಾನದ ವಿವರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹದಿನೈದು ಕೋಟಿ ರು, ಮೈಸೂರು ನಗರಾಭಿವೃದ್ಧಿ ಮೂಡ ಮೂಡ ಇಂದ ಹತ್ತು ಕೋಟಿ ರು, ಪ್ರಾಯೋಜಕತ್ವ ಅಡ್ವರ್ಟೈಸ್ಮೆಂಟ್ ಎರಡು ಕೋಟಿ ಇಪ್ಪತ್ತೈದು ಲಕ್ಷದ ಎಪ್ಪತ್ತು ಸಾವಿರ, ಹಾಗೂ ಗೋಲ್ಡ್ ಕಾರ್ಡ್ ಮಾರಾಟದಿಂದ ಒಂದು ಕೋಟಿ ಹತ್ತೊಂಬತ್ತು ಲಕ್ಷ, ಗೋಲ್ಡ್ ಕಾರ್ಡ್ ಮತ್ತೆ ಬೇರೆ ಟಿಕೆಟ್ಗಳು ಅದರಿಂದ ಒಂದು ಕೋಟಿ ಹತ್ತೊಂಬತ್ತು ಲಕ್ಷ, ಹಾಗೂ ಆಹಾರ ಮೇಳದ ರಾಜಸ್ವ ಎಂಬತ್ತೊಂದು ಲಕ್ಷ ಸೇರಿ ಒಟ್ಟು ಇಪ್ಪತ್ತೊಂಬತ್ತು ಲಕ್ಷ ಬಂದಿದೆ. ಸರ್ ರೆವೆನ್ಯೂ ಕಲೆಕ್ಟ್ ಯಾರು ಸರ್ ಆಗೋದು? ನಮ್ಮ ಜನತೆಯಿಂದ ತಾನೆ, ಜನತೆ ಕೊಟ್ಟ ತೆರಿಗೆಯಿಂದ ತಾನೆ. ಈಗ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋ ಜನಗೆ ಜನ್ ಜನರೇ ತಾನೆ, ಆಹಾರ ಮೇಳ ನಡೆಸೋದು ಜನರೇ ತಾನೆ. ಕನ್ನಡ ಮತ್ತು ಸಾಂಸ್ ಸಂಸ್ಕೃತಿ ಇಲಾಖೆಯಿಂದ ಹದಿನೈದು ಕೋಟಿ ರು ಬಂದಿದೆಯಲ್ಲ, ಅವ್ರಿಗೆ ಕೊಟ್ಟಿರೋದು ಜನ ಜನಗಳ ತೆರಿಗೆ ದುಡ್ಡೇ ತಾನೆ. ಮೂಡದಿಂದ ಬಂದಿದೆಯಲ್ಲ, ಅವ್ರಿಗೆ ಯಾರು ಕೊಟ್ಟಿರೋದು? ಅವ್ರಿಗೂ ಅದೇ ತಾನೆ. ಸೊ ಎಲ್ಲಾ ಡಿಪಾರ್ಟ್ಮೆಂಟ್ಗೆ ಇಷ್ಟಿಷ್ಟು ಅಂತ ಕೊಟ್ಟಿರ್ತಾರೆ, ಅಲ್ಲಿಂದ ಅನುದಾನ ಬಂದಿರುತ್ತಾನೆ. ಸೊ ಜನತೆಯಿಂದ ತೆರಿಗೆ ದುಡ್ಡು ಇಸ್ಕೊಂಡು ಜನತೆ ಕೊಡೋ ದುಡ್ಡಿಂದಾನೆ ಎಲ್ಲ ಮಾಡಿ ಜನತೆಗೇನೆ ಪ್ರಾಮುಖ್ಯತೆ ಕೊಡಲ್ಲ. ಇವ್ರಿವ್ರೇ ದಸರಾ ಮಾಡ್ಕೊಳ್ಳೋ ಹಾಗಿದ್ರೆ, ಇವ್ರಿವ್ರೇ ದಸರಾ ಮಾಡ್ಕೊಳ್ಳೋಗಿದ್ರೆ ಜನತಾ ದಸರಾ ಹೇಗೆ ಸರ್ ಆಗುತ್ತೆ?
ಜನತಾ ದಸರಾ ಹೇಗಾಗುತ್ತೆ ಅದು?
ಇವರ ಅಧಿಕಾರಿಗಳು, ಇವರು ರಾಜಕಾರಣಿಗಳು, ಇವರ ಗೆಸ್ಟ್ಗಳು, ವಿ ಐ ಪಿಗಳು ವಿ ಐ ಪಿಗಳು ಬರೀ ಅವ್ರುಗಳೇ ಇದ್ರೆ, ನಮ್ಮ ದುಡ್ಡಲ್ಲಿ ಜನತಾ ದುಡ್ಡಲ್ಲಿ ಅವ್ರುಗಳು ನೋಡೋ ಹಾಗಿದ್ರೆ ಯಾಕೆ ಸರ್ ಇದು? ಹಂಗಾಗಿ ಇನ್ನೊಂದು ಸೆಕೆಂಡ್ ಒನ್, ಇನ್ನೊಂದು ನೋಡಿ, ಇನ್ನೊಂದು ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, ಫೇಸ್ಬುಕ್ ಅಲ್ಲಿ ಈ ಟಿಕೆಟ್ಗಳನ್ನ ಟಿಕೆಟ್ಗಳನ್ನ ಇವರು ಹಂಚ್ತಾರಲ್ಲ, ಆ ಟಿಕೆಟ್ಗಳನ್ನ ಅವರು ಅವ್ರ ಕಾರ್ಯಕರ್ತರು ಅವರು ಇವರು ಹಂಚ್ತಾರಲ್ಲ, ಅವರೆಲ್ಲ ಏನ್ ಮಾಡ್ತಾರೆ ಗೊತ್ತಾ?
Put me in touch with Mysuru,
ದುಡ್ಡು ಮಾಡೋದಕ್ಕೆ ಒಳ್ಳೆ ಉಪಾಯ ಮಾಡ್ಕೊಂಡಿದ್ದಾರೆ ಸರ್. ನೋಡಿ, ಫೇಸ್ಬುಕ್ಗಳಲ್ಲಿ ಹಾಕೋತಾರೆ, ನಮ್ಮ ಹತ್ರ ವಿ ಐ ಪಿ ಟಿಕೆಟ್ ಇದೆ, ವಿ ವಿ ಐ ಪಿ ಟಿಕೆಟ್ ಇದೆ ಅಂತ ಫೇಸ್ಬುಕ್ ಅಲ್ಲಿ ಹಾಕೊಂಡು ಮಾರ್ತಾರೆ. ಯಾರು ಇವರು ನೋಡಿ, ಇವರು ಯಾರು ನಾಗಜ್ಯೋತಿ ಸಿ ಎಂ ಅಂತ put me put me in touch with Mysuru ಅಂತ ಒಂದು ತುಂಬಾ ಚೆನ್ನಾಗಿದೆ ಸರ್.
in touch Mysuru Facebook page ಅದು
ಅದೊಂದು ಪೇಜ್ ತುಂಬಾ ಚೆನ್ನಾಗಿದೆ, ತುಂಬಾ ಯೂಸ್ಫುಲ್. ಅದು ಯೂಸ್ಫುಲ್ ಅಪ್ಲಿಕೇಶನ್ ಅಲ್ಲಿ ಇವರು ಈ ತರ ಹಾಕಿದ್ರೆ ಏನಂತ ಹಾಕೋರೆ ಅಲ್ಲ, I have two V I P pass for tomorrow Dasara procession, if any one interest text me ಅಂತ ಹಾಕಿದ್ದಾರೆ. ಇಪ್ಪತ್ತ್ ಮೂರನೇ ತಾರೀಕು ಅಕ್ಟೋಬರ್ ಹಾಕಿದ್ದಾರೆ, ಇಪ್ಪತ್ನಾಲ್ಕು ದಸರಾ ಇದೆ. ಅಲ್ಲಿ ಒಬ್ರು ಕೇಳಿದ್ರೆ I want ಅಂತ, ಇವ್ರು ಕೇಳಿದ್ರೆ ನೋಡಿ, ಇವ್ರು ನಾಗರಾಜ್ ನಾಗಜ್ಯೋತಿ ರಿಪ್ಲೈ ಮಾಡಿದ್ರೆ three point three K ma'am ಅಂತ, ಮೂರ್ ಸಾವಿರದ ಮುನ್ನೂರು ರೂಪಾಯಿ. ಜೊತೆಗೆ ಅವ್ರ ಮೊಬೈಲ್ ನಂಬರ್ ಹಾಕೋರೆ. ಇವ್ರು ವಿ ಐ ಪಿ ಟಿಕೆಟ್ ಕೊಟ್ಟು ಇವ್ರಿಗೆ ದುಡ್ಡು ಮಾಡ್ಕೊಳ್ಳೋಕೆ ದಾರಿ ಮಾಡ್ಕೊಡ್ತಾ ಇದ್ದೀರಾ ಸರ್ ನೀವು ಮೈಸೂರು ದಸರಾ ಸಮಿತಿಯವರು. ಅದ್ರ ಬದಲು ನ್ಯಾಯವಾಗಿ ನೀವು ಜನಗಳಿಗೆ ಏನ್ ಮೀಸಲಿತ್ತು ಅದನ್ನ ಜನಗಳಿಗೆ ಕೊಡಿ. ಲಾಸ್ಟ್ ತನಕ ನೋಡಿ, ಸೇಲ್ ಆಗಿಲ್ವಾ ಸುಮಾರು ಮಿಕ್ತಾ, ಆಮೇಲೆ ನೀವು ನಿಮ್ಮ V I P V I P ಅವ್ರು ಕೊಟ್ಕೊಳ್ಳಿ. ಜನಗಳಿಗೆ ಪ್ರಾಮುಖ್ಯತೆ ಕೊಡಿ. ಮೂವತ್ತೆರಡು ಪರ್ಸೆಂಟ್ ಅರವತ್ತೆಂಟು ಪರ್ಸೆಂಟ್ ಮಾಡಿದ್ರಲ್ಲ, ಬೇಡ, ನಲ್ವತ್ತು ಪರ್ಸೆಂಟೇ ಕೊಡಿ ಜನಗಳಿಗೆ. ಅರವತ್ತು ಪರ್ಸೆಂಟ್ ನೀವು ವಿ ಐ ಪಿ ವಿ ಅವ್ರಿಗೆ ಇಟ್ಕೊಳ್ಳಿ, ಆ ನಲ್ವತ್ತು ಪರ್ಸೆಂಟ್ ಆದ್ರೂ ಕರೆಕ್ಟಾಗಿ ಕೊಡಿ, ಕರೆಕ್ಟಾಗಿ ಹಂಚಿ.
ಕರೆಕ್ಟಾಗಿ
ಜನ ಟಿಕೆಟ್ ಇಲ್ಲದೆ ವಿಶ್ವವಿಖ್ಯಾತ ದಸರಾ ಸರ್, ಫಾರಿನ್ ಇಂದ ಬರ್ತಾರೆ, ದೇಶ ವಿದೇಶದಿಂದ ಎಲ್ಲೆಲ್ಲಿಂದಲೂ ಬರ್ತಾರೆ ಸರ್. ಈಗ ನನ್ನ ಫ್ರೆಂಡ್ಸ್ಗಳೇ ಬರ್ತಾರೆ, ನಡೆಯೋ ಟಿಕೆಟ್ ತಗೊಳ್ಳೋ ಅಂತಾರೆ. ನಮ್ಮ ಮೈಸೂರವರಾಗಿ ನಮ್ಮ ಫ್ರೆಂಡ್ಸ್ಗಳಿಗೆ ನಾವು ಟಿಕೆಟ್ ಕೊಡ್ಸಕ್ ಆಗ್ತಾ ಇಲ್ಲ ಅಂತಂದ್ರೆ ಇದು ಯಾವ ತರ ಸರ್ ಹೇಳಿ? ನಾವು ದುಡ್ಡು ಕೊಟ್ಬಿಟ್ಟು ತಗೋತೀವಿ ಅಂದ್ರೂ ಇರಲ್ಲ. ನಾವು ಕೊನೆಗೆ ಏನ್ ಮಾಡ್ಬೇಕು, ರಾಜಕಾರಣಿಗಳಿಗೋ ರಾಜಕೀಯ ಇವ್ರಿಗೋ ಕಾರ್ಯಕರ್ತರು ಯಾರಾದ್ರೂ ಹೋಗ್ಬಿಟ್ಟು ಬೇಡಬೇಕು.
ಬ್ಲ್ಯಾಕಲ್ಲಿ ಮಾರಬೇಕು,
ಇದ್ಯಾವ ಸರ್, ನಮ್ ದುಡ್ಡಲ್ಲೇ ದಸರಾ ಆಗುತ್ತೆ, ನಮ್ ಜನತೆ ದುಡ್ಡಲ್ಲಿ ದಸರಾ ಆಗುತ್ತೆ, ಹೋಗ್ಬಿಟ್ಟು ಇನ್ಯಾವಾಗ ಹೋಗ್ಬಿಟ್ಟು ಬೇಡ ಅಂತ ನೆಸೆಸಿಟಿ ನಮ್ಗೆ ಯಾಕೆ ಸರ್? ಇವ್ರು ಕ್ಲೀನಾಗಿ ಆನ್ಲೈನ್ ಟಿಕೆಟ್ ಅಂತ ಅಂದಾಗ ಆನ್ಲೈನ್ ಟಿಕೆಟ್ ಟಿಕೆಟ್ ಸೇಲ್ ಆಗತ್ತೆ ಅಂತ ಇರ್ಲಿ, ಅಪ್ ಟು ದಸರಾ ಹಿಂದಿನ ದಿವಸ ತನಕ ಇರ್ಲಿ. ಅದಾದ್ಮೇಲೆ ಖಾಲಿ ಆಗಿಲ್ವಾ, ಅದಾದ್ಮೇಲೆ ಎಷ್ಟು ಮಿಕ್ಕಿದೆ ಅಷ್ಟು ನೀವು ವಿ ಐ ಪಿಗಾದ್ರೂ ಕೊಟ್ಕೊಳ್ಳಿ, ವಿ ವಿ ಐ ಪಿಗಾದ್ರೂ ಕೊಟ್ಕೊಳ್ಳಿ, ನೆಕ್ಸ್ಟ್ ಅದು ನಿಮ್ಮ ಇಷ್ಟ. ಬಟ್ ಮೇಜರ್ ಇಲ್ಲಿ ಜನತೆ, ಜನತಾ ದಸರಾ ಆಗ್ಬೇಕು, ಜನರಿಂದ ಇದೆ, ಜನರಿಗೋಸ್ಕರ, ಜನರಿಗಾಗಿ ಅಂತ ಇದೆ. ಆದ್ರೆ ನೀವು ಜನರಿಂದ ತಗೋತಾ ಇದ್ದೀರಾ, ಆದ್ರೆ ಜನರಿಗಾಗಿ ಜನರಿಗೋಸ್ಕರ ಆಗ್ತಾ ಇಲ್ಲ ಸರ್ ಇದು.
ಜನಗಳು ಕೊಟ್ಟಿಲ್ಲ.
ದಯವಿಟ್ಟು ಇದನ್ನ ವಿರುದ್ಧ ಎಲ್ಲಾರು ಧ್ವನಿ ಎತ್ತೋಣ. ಮೈಸೂರು ದಸರಾನ ಜನತಾ ದಸರಾವನ್ನಾಗಿ ಮಾಡೋಣ. ಜನತೆಗಳಿಂದಾನೇ ತೆರಿಗೆ ಹಣ ಬರುತ್ತೆ, ಸೊ ಜನತೆಗಳಿಗೆ ಮೋಸ ಆಗೋದು ಬೇಡ ಅಂತ ಹೇಳ್ದ ನಾವು ಇಷ್ಟೇ ಅಲ್ಲ, ಇದರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ ಡಿ ಸಿ ಅವರು ಇದುವರೆಗೂ ರಿಪ್ಲೈ ಮಾಡಲಿಲ್ಲ. ಹಂಗಾಗಿ ನಾವು ಇದನ್ನ ರೀಜನಲ್ ಕಮಿಷನರ್ ಒಂದು ದೂರು ಕೊಡ್ತಾ ಇದೀವಿ, ಸರ್ಕಾರದ ಚೀಫ್ ಸೆಕ್ರೆಟರಿಯೇಟ್ ಅವ್ರಿಗೂ ಕೂಡ ದೂರು ಕೊಡ್ತಾ ಇದೀವಿ. ನೋಡೋಣ, ಇನ್ಮೇಲಾದ್ರೂ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಸರಾ ಆದ್ರೂ ನಮಗೆ ಜನತಾ ದಸರಾ ಆಗಲಿ, ಆ, ಅಂತ ನಾನು ಹೇಳ್ತಾ ಎರಡು ಮಾತನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಸರ್. ದಯವಿಟ್ಟು ಎಲ್ಲರೂ ಒಗ್ಗೂಡೋಣ, ನಮ್ಮ ನಮ್ಮ ವಾಯ್ಸ್ನ ನಾವು ರೈಸ್ ಮಾಡೋಣ ಸರ್. ಜೈ ಹಿಂದ್, ಜೈ ಕರ್ನಾಟಕ. Thank you.